ಒಳ್ಳೆಯ ಆದಾಯ ಒಳ್ಳೆಯ ಜೀವನಕ್ಕೆ ಆಗಮನ ಮಾಡಿಕೊಡುತ್ತದೆ. ಅದೇ ರೀತಿಯಲ್ಲಿ ಒಳ್ಳೆಯ ಆದಾಯಕ್ಕೆ ಒಳ್ಳೆಯ ಕೆಲಸ ಬೇಕು. ಹೌದು, ಒಂದೊಳ್ಳೆಯ ಆದಾಯ ಬರುವ ಅಥವಾ ನಿಮಗೆ ಇಷ್ಟವಾದ ಕೆಲಸ ಮಾಡಬೇಕು ಅನ್ನುವ ಆಸೆ ಇರುತ್ತದೆ ಪ್ರತಿಯೊಬ್ಬರಿಗೆ. ಹಿಂದೂ ಪುರಾಣಗಳ ಪ್ರಕಾರ ಒಟ್ಟು ಮೂವತ್ಮೂರು ಕೋಟಿ ದೇವತೆಗಳಿದ್ದಾರೆ. ಪ್ರತಿ ದೇವತೆಗೂ ಒಂದೊಂದು ಶಕ್ತಿ ಇದೆ. ವಿಶೇಷ ಪಾತ್ರವನ್ನ ಆ ದೇವತೆಗಳು ವಹಿಸುತ್ತಾರೆ. ಉದಾಹರಣೆಗೆ ಶ್ರೀ ಮಹಾಲಕ್ಷ್ಮಿ ಅಂದ್ರೆ ಧನದ ದೇವತೆ, ಸಿರಿ ಸಂಪತ್ತಿನ ಅಧಿದೇವತೆ. ಸರಸ್ವತಿ ಅಂದ್ರೆ ವಿದ್ಯಾಧಿದೇವತೆ. ಅಂತೆಯೇ ಧನ ಬೇಕಾದ್ರೆ ಲಕ್ಷ್ಮಿಯನ್ನ, ವಿದ್ಯೆ ತಲೆಗೆ ಏರಬೇಕಾದ್ರೆ ಸರಸ್ವತಿಯನ್ನ ಒಲಿಸಿಕೊಳ್ಳುವಂತೆ ಹೇಳಲಾಗುತ್ತದೆ. ಆದರೆ ಇಂದಿನ ದಿನಗಳಲ್ಲಿ ಕೇವಲ ಧನ ಅಥವಾ ವಿದ್ಯೆ ಇದ್ರೆ ಮಾತ್ರ ಸಾಲದು, ಈ ವಿದ್ಯೆಗಳನ್ನ ಉಪಯೋಗಿಸಿಕೊಳ್ಳುವಂತಹ ಉದ್ಯೋಗವೂ ಬೇಕು. ಹಾಗಾದ್ರೆ ಉತ್ತಮ ಉದ್ಯೋಗ ಪಡೆಯಲು ಯಾವ ದೇವರನ್ನ ಒಲಿಸಿಕೊಳ್ಳಬೇಕು? ಅಷ್ಟಕ್ಕೂ ಉದ್ಯೋಗಕ್ಕಾಗಿ ಹಿಂದೂ ಪುರಾಣದಲ್ಲಿ ಯಾವುದಾದ್ರೂ ದೇವತೆ ಇದ್ದಾರೆಯೇ ಎಂದು ಪಂಡಿತರಲ್ಲಿ ಕೇಳಿದಾಗ ಸಿಗುವ ಉತ್ತರ ಇಲ್ಲ ಅಂತ ಇಲ್ಲ. ವಾಸ್ತವವಾಗಿ ಉದ್ಯೋಗಕ್ಕಾಗಿ ಯಾವುದೇ ದೇವತೆ ಹಿಂದೂ ಪರಂಪರೆಯಲ್ಲಿ ನಿಗದಿಪಡಿಸಿಲ್ಲ. ಆದರೆ ಇದು ಒಂದು ಪರ್ಯಾಯ ಇದೆ. ಕೆಲವು ಭಿನ್ನ ಶಕ್ತಿಗಳು ಒಂದಕ್ಕಿಂತ ಹೆಚ್ಚು ದೇವರುಗಳನ್ನು ಆರಾಧಿಸುವ ಮೂಲಕ ನಿಮ್ಮ ಕನಸಿನ ಉದ್ಯೋಗ ಪಡೆಯಲು ಖಂಡಿತವಾಗಿ ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಯಾವ ದೇವರನ್ನ ಆರಾಧಿಸಬೇಕು ಎಂಬುದನ್ನ ನೀವೇ ಪರಾಮರ್ಶಿಸಿ ಅತ್ಯಂತ ಸೂಕ್ತ ಎಂದು ಕಂಡ ಬಂದ ದೇವರನ್ನ ಆಯ್ದುಕೊಳ್ಳಿ. ganesha. ganesha ಗಣನಾಯಕನೂ ಹೌದು, ವಿಘ್ನ ನಿವಾರಕನೂ ಹೌದು. ಅಂತೆಯೇ ಯಾವುದಾದ್ರೂ ಹೊಸದನ್ನ ಪ್ರಾರಂಭಿಸುವಾಗ ಯಾವುದೇ ವಿಘ್ನಗಳು ಬಾರದಂತೆ ಗಣೇಶನನ್ನ ಪೂಜಿಸಿಯೇ ಕಾರ್ಯಾರಂಭಗೊಳಿಸಲಾಗುತ್ತದೆ. ganesha ದೇವರನ್ನ ಮೊದಲು ಪೂಜಿಸಲು ಕಾರಣಗಳೇನು ಅಂತೀರಾ? ಓಂ ಗಣ್ ಗಣೇಶಾಯ ನಮಃ. ಅಂತೆಯೇ ಗೃಹ ಪ್ರವೇಶ, ಹೊಸ ವಾಹನ, ಹೊಸ ವ್ಯಾಪಾರ ಮೊದಲಾದವುಗಳು ಪ್ರಾರಂಭದ ಪೂಜೆ ಗಣೇಶನಿಗೆ ಮೀಸಲು. ಆದ್ದರಿಂದ ಉದ್ಯೋಗದ ಸಂದರ್ಶನ ದಿನದಂದು ಗಣೇಶ್ ಮಂತ್ರವನ್ನ ಪಠಿಸಿಕೊಂಡು ಹೊರಡಿ. ಮಂತ್ರವೇನೋ ಕಷ್ಟದ್ದಲ್ಲ, ಓಂ ಗಂ ಗಣೇಶಾಯ ನಮಃ ಎಂದು ಪಠಿಸಿಕೊಂಡ್ರೆ ಸಾಕು. ಇನ್ನು ದೇವಿ ಲಕ್ಷ್ಮಿ ಈಕೆ ಕೇವಲ ಧನದ ದೇವತೆ ಮಾತ್ರವಲ್ಲ, ಉತ್ತಮ ಭವಿಷ್ಯವನ್ನು ನೀಡುವಂತಹ ದೇವತೆಯೂ ಆಗಿದ್ದಾಳೆ. ಈಕೆಯನ್ನು ಒಲಿಸಿಕೊಂಡ್ರೆ ಮನೆಗೆ ಧನಾಗಮನವಾಗುತ್ತದೆ ಹೀಗೆಂದು ಹಿರಿಯರು ಹೇಳುವುದುಂಟು. ಸಾಮಾನ್ಯವಾಗಿ ಮನೆತನವನ್ನ ಆಧರಿಸಿ ಗುರುವಾರ ಅಥವಾ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ನೆರವೇರಿಸಲಾಗುತ್ತದೆ. ಈ ಸಂದರ್ಭದನ್ನ ನಿಮ್ಮ ಉದ್ಯೋಗ ಪಡೆಯಲು ಉಪಯೋಗಿಸಿಕೊಂಡು ಸಂದರ್ಶನ ಮುನ್ನ ದಿನ ಪ್ರಾರ್ಥಿಸುವ ಮೂಲಕ ಉದ್ಯೋಗ ಪಡೆಯಲು ಸಾಧ್ಯವಾಗುತ್ತೆ. ಇನ್ನು ದೇವಿ ಸರಸ್ವತಿ ವಿದ್ಯೆ, ಕಲೆ, ಸಂಗೀತ ಮೊದಲಾದವುಗಳಿಗೆ ಅಕಿ ಅಧಿದೇವತೆ. ಉದ್ಯೋಗ ಪಡೆಯಬೇಕಂದ್ರೆ ವಿದ್ಯೆ ಅತ್ಯಂತ ಅಗತ್ಯವಾದದ್ದು. ಆದ್ದರಿಂದ ವಿದ್ಯಾವಂತರಾಗಿ ಉದ್ಯೋಗವನ್ನು ಆವರಿಸಿಕೊಳ್ಳಲು ಹೊರಡುವ ಮುನ್ನ ಸರಸ್ವತಿಯನ್ನು ಆರಾಧಿಸಿ ಬಿಳಿಯ ಹೂಗಳನ್ನು ಅರ್ಪಿಸಿ ಹೊರಡುವ ಮೂಲಕ ಮುಂದಿನ ಕಾರ್ಯಗಳನ್ನು ಸುಗಮ ಮಾಡಿಕೊಳ್ಳಬಹುದು. ದೇವಿ ಸರಸ್ವತಿ ಉದ್ಯೋಗಕ್ಕೆ ಅಲ್ಲ, ಎಲ್ಲ ದೇವತೆಗಳನ್ನು ಆರಾಧಿಸಲೇಬೇಕು ಎಂದೇನಿಲ್ಲ. ನಿಮಗೆ ಸೂಕ್ತ ಎನಿಸಿದ ಎರಡು ದೇವತೆಗಳಿಗೆ ಪೂಜೆ ಸಲ್ಲಿಸಿದ್ರೆ ಸಾಕು. ಇದರಿಂದ ನಿಮಗೆ ಮನಸ್ಸಿನಲ್ಲಿ ದೊರಕೋ ಬೆಂಬಲ ಮತ್ತು ನಿರಾಳತೆ ಉದ್ಯೋಗ ಪಡೆಯಲು ನೆರವಾಗುತ್ತದೆ. ಆದರೆ ದೇವರು ನಿಮ್ಮ ಪ್ರಯತ್ನಗಳಿಗೆ ಬೆಂಬಲ ನೀಡುತ್ತಾರೆಯೇ ಹೊರತು ಬೇರೇನನ್ನೂ ಅಲ್ಲ. ಆದ್ದರಿಂದ ಉದ್ಯೋಗ ಪಡೆಯುವ ಮುನ್ನ ಸೂಕ್ತವಾದ ತಯಾರಿ ಮಾಡಿಕೊಂಡು ಹೊರಡಬೇಕು. ತಿಳಿತ ಗೆಳೆಯರೇ, ಉದ್ಯೋಗ ಪಡಿಬೇಕು ಅಂದ್ರೆ ಈ ದೇವರನ್ನ ಪೂಜಿಸಿಕೊಳ್ಳಿ ಸಾಕು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಮರೆಯದೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಯಾಕಂತೀರಾ, ಒಳ್ಳೆ ವಿಷಯಗಳನ್ನು ಹಂಚಿಕೊಳ್ಳೋದು ಕೂಡ ಒಂದು ಒಳ್ಳೆ ವಿಚಾರವೇ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ kannada ವನ್ನು ಸಬ್ಸ್ಕ್ರೈಬ್ ಮಾಡಿ.